ಇನ್ನು ಹಾವೇರಿಯಲ್ಲಿ suvarna news ರಿಯಾಲಿಟಿ ಚೆಕ್ ಅನ್ನು ನಡೆಸಿದೆ. ಹಾವೇರಿ ಜಿಲ್ಲೆಯಲ್ಲಿ ಕಳಪೆ ಕನ್ನಡಕ ವಿತರಣೆ ಮಾಡಿರೋದು. ಆಶಾಕಿರಣ ಯೋಜನೆ ಅಡಿ ಕಳಪೆ ಕನ್ನಡಕವನ್ನು ವಿತರಣೆ ಮಾಡಲಾಗಿದೆ. ಸುವರ್ಣ ನ್ಯೂಸ್ನ ರಿಯಾಲಿಟಿ ಚೆಕ್ನಲ್ಲಿ ಬಂಡವಾಳ ಬಯಲಾಗಿದೆ. ಅಧಿಕಾರಿಗಳ ಕಳ್ಳಾಟವನ್ನ ಬಯಲು ಮಾಡಿದೆ suvarna news. ಬಡವರ ಕಣ್ಣಿಗೆ ಮಣ್ಣೆರಚಿದ್ದಾರೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು.
ಜೊತೆ ಆ, ಆ, ಇನ್ನೊಬ್ಬರು ದಂಪತಿಗಳಿದ್ದಾರೆ, ಅವರಿಗೂ ಕೂಡ ಆಶಾ ಕಿರಣ ಯೋಜನೆಯ ಕನ್ನಡಕಗಳನ್ನು ಕೊಟ್ಟಿದ್ದಾರೆ. ಅವ್ರನ್ನ ಮಾತನಾಡಿಸ್ತೀನಿ. ನಾನೀಗ ಬ್ಯಾಡಗಿ ತಾಲೂಕು ಕಾಗಿನೆಲೆ ಗ್ರಾಮದಲ್ಲಿದ್ದೀನಿ. ಕಾಗಿನೆಲೆ ಗ್ರಾಮದಲ್ಲಿ ಅವ್ರನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಆ, ಅಮ್ಮ, ಈಗ ನೀವು ಹಾಕೊಂಡಿರೋ ಚಸ್ಮಾಗಳು ಇದ್ದಾವಲ್ಲ, ಇವು ಗೌರ್ಮೆಂಟ್ ದವಾಖಾನೆ ಕೊಟ್ಟಿರೋರಿ.
ಹೌದು ಹೌದು ಸರ.
ಗೌರ್ಮೆಂಟ್ ದವಾಖಾನೆ ಕೊಟ್ಟಿರೋ ಚಸ್ಮಾಗಳು ಕರೆಕ್ಟ್ ಅದಾವ್ರಿ ಅಜ್ಜಾರ ಇವೆಲ್ಲ?
ಇಲ್ಲ ಸರ, ಸರಿ ಇಲ್ಲ ರೀ, ಸರಿ ಇಲ್ಲ ರೀ.
ಹಾಂ,
ಒಂದು ಕಾಣಿದ್ರೆ ಒಂದು ಕಾಣವಲ್ದು, ಬರೋಬ್ಬರಿ ಬರೋಬ್ಬರಿ ಕಾಣವಲ್ದು ರೀ.
ಬರೋಬರ್ ಕಾಣುವಲ್ಲ. ನಿಮ್ಮದು ಯಾವಾಗ ಕಣ್ಣು ಚೆಕ್ ಮಾಡಿದ್ರಿ?
ಇನ್ನೊಂದು ಕಣ್ಣು ಚೆಕ್ ಮಾಡಿ ಆಗಲೇ ಒಂದು ಐದಾರು ತಿಂಗಳಾತು ರೀ.
ಹ್ಞೂ ಇದನ್ನು ಹಾಂ ಹ್ಞೂ ಹ್ಞೂ
ಹ್ಞೂ ಅವಾಗಿಂದ ಆವಾಗಿಂದ ಆಪ್ರೇಷನ್ ಆಗೈತೆ ರೀ ಎರಡು ಕಣ್ಣಿಂದ. ಆದ್ರೂ ಇಲ್ಲಿ ದವಾಖಾನೆ ಕೊಟ್ಟಿದ್ದು ಕಾಣವಲ್ದು, ಇದು ಕಾಣವಲ್ದು, ಬರೋಬ್ಬರಿ ಕಾಣವಲ್ದು.
ಕಾಣವಲ್ದು. ಇದು ಕ್ವಾಲಿಟಿ ಹೆಂಗೈತ್ರಿ ಎಲ್ಲ ಹಾಕೊಂಡು ಹೋದಾಗೆಲ್ಲ?
ಕಾಲೇಜ್ ಪ್ಲಾಸ್ಟಿಕಿನ ಟೈಪ್ ಐತಿ ರೀ, ಏನಿದಿಲ್ಲ ಇದ್ರಾಗ ಜೀವ ಜೀವ ಏನಿಲ್ಲ ಸರ, ಏನಿಲ್ಲ ಸರ.
ಹಾಂ, ಏನಿಲ್ಲ. ಅದರ ಭಾಳಷ್ಟು ಕಡೆ ನೋಡಿದಾಗ ಜಾತ್ರೆಯಲ್ಲಿ ಸಿಗುವಂಥ ಕನ್ನಡಕಗಳು ಇನ್ನೂ ಚಲೋ ಇರ್ತಾವೆ ಇವು.
ಇನ್ನೂ ಚಲೋ ಇರ್ತಾವೆ ರೀ. ಇದು ಇದು ಚಲೋ ಕಾಣೋದ್ರಿ. ಇದು ನೋಡಿರಿ, ಈಗ ಈ ತಳಗೆ ಇದು ಕಾಣವಲ್ದು ಇದು ನಿಮ್ದು, ಇದು ಮೈಕ್ ಕಾಣವಲ್ದು ರೀ ನನಗಿದು.
ಹ್ಞೂ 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 ಹ್ಞೂ
ಹಿಂಗೆ ಮತ್ತು ಮುಂದೆ ಹಿಡಿದ್ರೆ ಇವ್ರು ಕಾಣ್ತಾರೆ ರೀ.
ಹ್ಞೂ ಇದು ನಿಮಗೆ ಏನು ಕಣ್ಣಿನ ಸಮಸ್ಯೆ ಅಂತ ಹೇಳಿದ್ರಿ ಅವರು?
ಹಿಂಗೈತಿ ಚಸ್ಮಾ ಇದು. ಅವ್ರ ಕಣ್ಣಿಂದ ಅಂತ ಅದು ಅವ್ರು ಬರೆದು ಹಾಕಿದ್ರಿಲ್ಲ ಆನ್ಲೈನ್ಯಾಗ ಹಾಕಿದರೆ ಒಂದು ಸಲ ಇದು ಆಪ್ರೇಷನ್ ಆದಾಗ ಒಂದು ಸಲ ಹಾಕಿದ್ರಿ, ಮತ್ತೊಂದು ಸಲ ಇದು ಆಪ್ರೇಷನ್ ಆತ ಅದು ಹಾಕಿದ್ರಿ ಅವರು.
ಹ್ಞೂ ಹ್ಞೂ
ಹಾಕಿದ ಮ್ಯಾಗ ಬಂದಿದ ಮ್ಯಾಗ ಕೊಟ್ರು ನನಗೆ, ಸರಿ ಇಲ್ಲ ಅಂತ ಹೇಳಿದ್ರು ನಾನು ಅವ್ರಿಗೆ.
ಹ್ಞೂ ಹ್ಞೂ
ಆದ್ರೂ ನೀವು ಹಾಕ್ರಿ, ರೂಢಿ ಆಗಿದ್ಮ್ಯಾಗ ಬರೋಬ್ಬರಿ ಆಕೈತಿ ಅಂದ್ರು. ಏನು ರೂಢಿನ ಅಲ್ಲ, ಏನಾಗವಲ್ದು.
ಹ್ಞೂ
ಹಂಗೆ ಸುಮ್ಮನೆ ಹಾಕೊಂಬರಕತ್ತೇನೆ ರೀ. ಬೇರೆ ತೊಗೊಂಬಂದೇನಿ, ಅದು ಮುರಿದೈತಿ ಮನ್ಯಾಗ ಇಟ್ಟೇನಿ ಅದು.
ಹ್ಞೂ ಹ್ಞೂ ಹಾಕೊಂಡ್ರೆ ಕಣ್ಣು ಕ್ಲಿಯರ್ ಕಾಣ್ಬೇಕು, ಇದು ಕ್ಲಿಯರ್ ಕಾಣಂಗಿಲ್ಲ.
ಇದು ಹಂಗೆ ಇಲ್ಲ, ಕ್ಲಿಯರ್ ಕಾಣವಲ್ದು. ಇಲ್ಲ, ಈಗ ಕಾಣಂಗಿಲ್ಲ ಸರ, ಕ್ಲಿಯರ್ ಕಾಣಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಾಗಾಗಿ ಸುಮ್ಮನೆ ಬಿಸಿಲಾಗ ಇರಲಿ ಅಂತ ಹಾಕೊಂಬಂದೇನಿ.
ಹಾಕೊಂಬಂದಿರಿ.
ಹ್ಞೂ ಹ್ಞೂ
अच्छा नहीं दिख रहा मुझे वो दिख रहे नीचे गिरे गिरे सर का हो रहा वो
ಹ್ಞೂ ಹ್ಞೂ ಹ್ಞೂ
ಚಕ್ಕರ್ ಬಂದಂಗೆ ಆಗ್ತದೆ ರೀ.
चक्कर आ गिरे से। हम्म हम्म ऐसा हो रहा इसकी काट रखी थी वो।
ಹ್ಞೂ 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 ನೋಡಿ, ಇದು ದಂಪತಿಗಳ ಮಾತು. ಒಟ್ಟಾರೆ ನೋಡೋದಾದ್ರೆ ಬೇರೆ ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ suvarna news ರಿಯಾಲಿಟಿ ಚೆಕ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಒಳ್ಳೆ ಕ್ವಾಲಿಟಿ ಚಶ್ಮಾಗಳನ್ನ ಕೊಟ್ಟಿಲ್ಲ ಜನಕ್ಕೆ. ಅವು ಪ್ಲಾಸ್ಟಿಕ್ ಸರಿ ಇಲ್ಲ, ಅದಕ್ಕೆ ಹಾಕಿರೋದು ಆ ಲೆನ್ಸ್ಗಳು ಸರಿ ಇಲ್ಲ. ಹಾಕೊಂಡ್ರೆ ಕಣ್ಣು ಕರೆಕ್ಟಾಗಿ ಕಾಣಬೇಕು, ಆದರೆ ಕಣ್ಣೇ ಕಾಣಲ್ಲ ಅಂತ ಹೇಳಿದರೆ ಅವನು ನಾಮಕೆ ಅವಸ್ಥೆ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪಗಳು ಜನ ಮಾಡ್ತಾ ಮಾಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಕರೆಕ್ಟಾಗಿ ಎಚ್ಚೆತ್ಕೊಂಡು ಜನರ ಆರೋಗ್ಯ ಕಾಪಾಡದೇ ಇದ್ದರೆ ನಿಜವಾಗ್ಲೂ ನಿಮ್ಮನ್ನು ಬಚಾವ್ ಮಾಡ್ಲಿಕ್ಕೆ ಯಾರು ನೀವು ಕ್ಷಮೆಗೂ ಕೂಡ ಅರ್ಹರಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಪವನ್, Asianet Suvarna News, ಹಾವೇರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.